ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿದ್ದಂಥ ಇಂಪಾರ್ಟೆಂಟ್ ಶೇರುಗಳ ಪರ್ಫಾರ್ಮೆನ್ಸ್ ಬಗ್ಗೆ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಹಾಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ಕೊಟ್ಟಿದ್ದೆ, ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿದ್ದೀರಿ ಅಂದ್ಕೊಳ್ತೀನಿ. ಇವತ್ತು ಡ್ಯೂರಿಂಗ್ the market ಕೂಡ ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಬಂದಿದ್ದಾವೆ. ಹಾಗೆ ನೀವು ಕೆಲವೊಂದು ಕಂಪನಿಗಳಿಗೆ ಸಂಬಂಧಪಟ್ಟಂತ ಪ್ರಶ್ನೆಗಳನ್ನು ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳ್ತಾ ಇರ್ತೀರಿ, ಅವುಗಳ ಬಗ್ಗೆ ಕೂಡ ನಾವು ನೋಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ವಾರಿ ಎನರ್ಜೀಸ್ ಇವತ್ತು ಸುದ್ದಿಯಲ್ಲಿತ್ತು. ಯಾಕಂದ್ರೆ ನಿನ್ನೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಕಂಪನಿ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿತ್ತು. ರಿಯಾಕ್ಷನ್ ನೆಗೆಟಿವ್ ಇದೆ, seven point four three percent down performance stock ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಕಂಪನಿಯ ರಿಸಲ್ಟ್ ಅನ್ನ ನೋಡಿದ್ರೆ ಡೀಸೆಂಟ್ ಪರ್ಫಾರ್ಮೆನ್ಸ್ ಇದೆ. ನಾನು ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಮೆನ್ಷನ್ ಮಾಡಿದ್ದೆ. ಅಂತ ಗ್ರೇಟ್ ನಂಬರ್ಸ್ ಅನ್ನೋ ರೀತಿ ಏನಿಲ್ಲ, ಬಟ್ ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಕಂಪನಿ. ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಂತೂ ಏಳುವರೆ ಪರ್ಸೆಂಟ್ ಹತ್ರ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಈಗಾಗಲೇ ಸಾಕಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಇಂತಹ ಸಂದರ್ಭದಲ್ಲಿ ಯೂಶಲಿ ಸಣ್ಣ ಬ್ಯಾಡ್ ನ್ಯೂಸ್ ಕೂಡ ದೊಡ್ಡ ರಿಯಾಕ್ಷನ್ ಬರುತ್ತೆ. ಅದೇ ರೀತಿ ಪರ್ಫಾರ್ಮೆನ್ಸ್ ಇವತ್ತು ವಾರಿ ಎನರ್ಜೀಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ನಂತರ I T L limited ಬಗ್ಗೆ ಒಂದು ಅಪ್ಡೇಟ್ ಅನ್ನು ನೋಡಿದ್ವಿ. ಕಂಪನಿಗೆ ತೊಂಬತ್ತೈದು ಕೋಟಿ ಆರ್ಡರ್ ಸಿಕ್ಕಿರೋ ಬಗ್ಗೆ. ಬಟ್ ಸ್ಟಾಕ್ ಅಂತ ಒಳ್ಳೆ ರಿಯಾಕ್ಷನ್ ಬಂದಿಲ್ಲ. ರಿಯಾಕ್ಷನ್ ಚೆನ್ನಾಗೇ ಇತ್ತು, ಬಟ್ ಮಾರ್ಕೆಟ್ ಅಲ್ಲಿ ಹೇಗೆ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತೋ ಐಯಿಂದ, ಅದೇ ರೀತಿ ಇಲ್ಲೂ ಕೂಡ ಪರ್ಫಾರ್ಮೆನ್ಸ್ ಚೇಂಜ್ ಆಗಿದೆ ನೋಡಬಹುದು. ಹಾಫ್ ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ನ್ಯೂಜೆನ್ ಸಾಫ್ಟ್ವೇರ್ ಟೆಕ್ನಾಲಜೀಸ್, ಇದರ ಬಗ್ಗೆ ನಮ್ಮ ಕೆಲವು ವ್ಯೂವರ್ಸ್ ನಿನ್ನೆ ಪ್ರಶ್ನೆ ಮಾಡಿದ್ರಿ. ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಮೆನ್ಷನ್ ಮಾಡಿದ್ದೆ. ನಿನ್ನೆ ಅರೌಂಡ್ ಹದಿನಾಲ್ಕು ಪರ್ಸೆಂಟ್ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿತ್ತು. ಇವತ್ತು ಒಂದಷ್ಟು ರಿಕವರಿ ಆಗಿದೆ ನೋಡಬಹುದು. ಫೈವ್ ಪರ್ಸೆಂಟ್ ಅಥವಾ more than five percent positive performance ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಯಾವುದೇ ರೀತಿಯ ನ್ಯೂಸ್ ಏನು ಬಂದಿರಲಿಲ್ಲ. ಬಹುಶಃ ಯಾರೋ ಬಿಗ್ ಪ್ಲೇಯರ್ ಎಕ್ಸಿಟ್ ಅನ್ನ ಮಾಡಿರ್ಬೋದು ನಿನ್ನೆ. ಅದನ್ನ ಬಿಟ್ಟರೆ ಅಂತ ಯಾವುದೇ ರೀತಿಯ ನ್ಯೂಸ್ ಏನ್ ಇರ್ಲಿಲ್ಲ. ಈಗಲೂ ಕೂಡ ನೋಡಬಹುದು, ಯಾವುದೇ ರೀತಿಯ ನ್ಯೂಸ್ ಇಲ್ಲ ಕಂಪನಿಯ ನಿನ್ನೆಯ ಡೌನ್ ಪರ್ಫಾರ್ಮೆನ್ಸ್ ಗೆ ಸಂಬಂಧಪಟ್ಟಂತೆ. ಇವತ್ತು ಒಳ್ಳೆ ರಿಕವರಿ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇದು ಮಾರ್ಕೆಟ್ ಅಲ್ಲಿ ಕಾಮನ್ ಆಗಿ ಕಂಡುಬರುವಂತಹ ಸಿನಾರಿಯೋ. ಯಾರಾದ್ರೂ ಬಿಗ್ ಪ್ಲೇಯರ್ಸ್ ಬಲ್ಕ್ ಅಲ್ಲಿ ಸೆಲ್ ಮಾಡಿದ್ರೆ ಆಬ್ವಿಯಸ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತೆ. ಅದೇ ರೀತಿ ನಿನ್ನೆ ಬಹುಶಃ ಇಂಪ್ಯಾಕ್ಟ್ ಆಗಿರ್ಬೋದು ಸ್ಟಾಕ್ ಅಲ್ಲಿ. ಆನಂತರ ವ್ಯಾಲ್ಯೂಯೇಷನ್ ಕೂಡ ಡೌನ್ ಆಯ್ತು. ಹಾಗಾಗಿ ಇವತ್ತು ಒಳ್ಳೆ ಬೈಯಿಂಗ್ ಇಂಟ್ರೆಸ್ಟ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಶಿಲ್ಪಾ ಮೆಡಿಕೇರ್ ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. One point eight two percent positive performance stock ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಓಪನಿಂಗ್ ಅಂತೂ ತುಂಬಾ ಚೆನ್ನಾಗಿತ್ತು. ಆನಂತರ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದು overall one point eight two percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಝೀಲ್ ಝೀಲ್ ಅಲ್ಲಿ ನೋಡಬಹುದು, ಇವತ್ತು ಸಿಕ್ಸ್ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇದಕ್ಕೆ ಕಾರಣ ಕಂಪನಿಯ ಎಂ ಡಿ ಪುನೀತ್ ಗೋಯಂಕ ಅವರು ರೆಸಿಗ್ನೇಷನ್ ಕೊಟ್ಟಿದ್ದಾರೆ. ಈ ರೆಸಿಗ್ನೇಷನ್ ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಬಂದಿದೆ. ಹಿಂದೆ ಇವರ ಬಗ್ಗೆ ಸಾಕಷ್ಟು ಆರೋಪಗಳು ಕೇಳಿ ಬಂದಿದ್ವು, ಇವರನ್ನ ಕೆಳಗಿಳಿಸಬೇಕು ಅಂತ. ಬಟ್ ಆಗಿರ್ಲಿಲ್ಲ, ಇಲ್ಲಿವರೆಗೂ ಕೂಡ ಕಂಟಿನ್ಯೂ ಆಗಿದ್ರು. ಹಾಗಾಗಿ ಇವತ್ತು ಅವರೇ ರಿಸೈನ್ ಮಾಡಿದ್ದಾರೆ ಅನ್ನೋ ನ್ಯೂಸ್ ಕೇಳಿ ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಸ್ವಲ್ಪ ರಿಸ್ಕಿ ಕಂಪನಿ, ಇದನ್ನ ಅವಾಯ್ಡ್ ಮಾಡೋದು ಕೂಡ ಬೆಟರ್. ನಾನು ಹಿಂದೆ ಸಾಕಷ್ಟು ಸಲ ಡೀಟೇಲ್ ವಿಡಿಯೋ ಕವರ್ ಮಾಡಿದ್ದೀನಿ. ಕಂಪನಿ ಬಿಸ್ನೆಸ್ ವೈಸ್ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಿಲ್ಲ. In case company business wise ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು ಅಂತಂದ್ರೆ ಬೇಕಿದ್ರೆ ಅಂತ ಸಂದರ್ಭದಲ್ಲಿ ನಾವು ಕನ್ಸಿಡರ್ ಮಾಡಬಹುದು. ಬಟ್ ಆಸ್ ಆಫ್ now ನನಗೇನು ಅಷ್ಟು ಒಳ್ಳೆ ಡಿಸಿಷನ್ ಆಗೋದಿಲ್ಲ ಈ ಸ್ಟಾಕ್ ಅಲ್ಲಿ ಬೈಯಿಂಗ್ ಅನ್ನ ಮಾಡೋದು ಅನ್ಸುತ್ತೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು ನೀವು ಇಲ್ಲಿ ಎರಡ್ ಸಾವಿರದ ಹದಿನೆಂಟರಿಂದ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ. ಸೊ ಸಾಕಷ್ಟು ನೆಗೆಟಿವ್ಸ್ ಸ್ಟಾಕ್ ಅಲ್ಲಿ ಇದೆ, ಹಾಗಾಗಿ ಅವಾಯ್ಡ್ ಮಾಡೋದು ಬೆಟರ್ ನನ್ನ ಪ್ರಕಾರ. ಬಟ್ ನಿಮ್ಗೆ ಏನ್ ಅನ್ಸುತ್ತೆ ಆ ಡಿಸಿಷನ್ ತಗೊಳ್ಬಹುದು. ಈಗಾಗಲೇ ತುಂಬಾ ಜನ ತಗಲಾಕೊಂಡಿರೋರು ಕೂಡ ಇದ್ದಾರೆ ಹೈಯರ್ ಸೈಡ್ ಅಲ್ಲಿ, ಅಂತವ್ರನ್ನ ಕೇಳಿದ್ರೆ ಒಳ್ಳೆ ಎಕ್ಸ್ಪೀರಿಯನ್ಸ್ ನಿಮ್ಗೆ ಆಗುತ್ತೆ. ನಂತರ ಬಜಾಜ್ ಆಟೋ ಇವತ್ತು ಸುದ್ದಿಯಲ್ಲಿತ್ತು, ಫ್ಲಾಟ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಬಜಾಜ್ ಆಟೋ ಜೊತೆಗೆ Atul auto three percent positive performance ನೋಡಲಿಕ್ಕೆ ಸಿಕ್ಕಿದೆ. ಮಧ್ಯೆ ಫೈವ್ ಪರ್ಸೆಂಟ್ ಸರ್ಕ್ಯೂಟ್ ಅಲ್ಲೂ ಕೂಡ ಸ್ಟಾಕ್ ಮೂವ್ ಆಗಿತ್ತು, ಬಟ್ ಕೊನೆಯಲ್ಲಿ ಸ್ವಲ್ಪ ಟ್ರೇಡ್ ಆಯಿತು. ಹಾಗೆ ಮಾರ್ನಿಂಗ್ ಕೂಡ ಟ್ರೇಡ್ ಆಗಿತ್ತು. ಯಾಕೆ ಈ ರೀತಿಯ ಪರ್ಫಾರ್ಮೆನ್ಸ್ ಅಂತಂದ್ರೆ ಸರ್ಕಾರದಿಂದ ಒಂದು ನ್ಯೂಸ್ ಬಂದಿದೆ, ತ್ರೀ ವೀಲರ್ ಇ ವಿ ವೆಹಿಕಲ್ಸ್ಗೆ ಅಥವಾ ಎಲೆಕ್ಟ್ರಿಕ್ ವೆಹಿಕಲ್ಸ್ಗೆ ಸಬ್ಸಿಡೀಸ್ ನ ಕಂಟಿನ್ಯೂ ಮಾಡಿದೆ, ಮತ್ತೆ ಸ್ಟಾರ್ಟ್ ಮಾಡಿದೆ ಸರ್ಕಾರ ತ್ರೀ ವೀಲರ್ಗೆ ಸಂಬಂಧಪಟ್ಟಂತೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಈ ಎರಡು ಸ್ಟಾಕ್ ಗಳು ಫೋಕಸ್ ಅಲ್ಲಿ ಇದ್ವು. ಯಾಕಂದ್ರೆ ಅತುಲ್ ಆಟೋ ಕೂಡ ತ್ರೀ ವೀಲರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ, ಹಾಗೆ ಬಜಾಜ್ ಆಟೋ ಕೂಡ ತ್ರೀ ವೀಲರ್ ಸೆಗ್ಮೆಂಟ್ ಅಲ್ಲಿ ಇದೆ. ಎರಡು ಕಂಪನಿಗಳು ಸುದ್ದಿಯಲ್ಲಿದ್ದು ಇಲ್ಲಂತೂ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಅತುಲ್ ಆಟೋದಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಡಿ ಸಿ ಎಂ ಶ್ರೀರಾಮ್ ಇವತ್ತು ಸುದ್ದಿಯಲ್ಲಿತ್ತು, two percent negative impact stock ಅಲ್ಲಿ ಆಗಿದೆ. ಬಟ್ ಓಪನಿಂಗ್ ಸ್ವಲ್ಪ ಅಪ್ಪಲ್ ಆಯ್ತು, ಆ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡುಬಂತು. ಜೊತೆಗೆ ನೀವು ಇಲ್ಲಿ ನೋಡಬಹುದು, D C M Shriram hits all time high after capacity expansion at sugar plant. All time high ಅನ್ನು ಕೂಡ ಇವತ್ತು ಕಂಪನಿ ಟಚ್ ಮಾಡ್ತು. ಕಾರಣ ಕಂಪನಿ ಶುಗರ್ ಪ್ಲಾಂಟ್ ಅಲ್ಲಿ ಎಕ್ಸ್ಪಾನ್ಷನ್ ಮಾಡಿದೆ. ಕೆಪಾಸಿಟಿ ಎಕ್ಸ್ಪಾನ್ಷನ್ ಮಾಡಿರೋ ಬಗ್ಗೆ ಒಂದು ಅಪ್ಡೇಟ್ ಅನ್ನ ಕಂಪನಿ ಕೊಟ್ಟಿತ್ತು. ಆ ನ್ಯೂಸ್ ನ ಕಾರಣಕ್ಕೆ ಸುದ್ದಿಯಲ್ಲಿತ್ತು, ಒಳ್ಳೆ ರಿಯಾಕ್ಷನ್ ಕೂಡ ಬಂದಿತ್ತು. ಮತ್ತೆ ಕೊನೆಯಲ್ಲಿ ಪ್ರಾಫಿಟ್ ಬುಕಿಂಗ್ ಕೂಡ ಕಂಡು ಬಂದು over all two percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ನೀವು ಇಲ್ಲಿ ನೋಡಬಹುದು. ಇತ್ತೀಚಿನ ಹೈ ಏನಿತ್ತು ಎರಡ್ ಸಾವಿರದ ಇಪ್ಪತ್ತೊಂದರ ಹೈ, ಅದನ್ನ ಬೀಟ್ ಮಾಡಿ ಮೇಲೆ ಕೂಡ ಇವತ್ತು ಹೋಗಿದೆ ಸ್ಟಾಕ್. ಆ ನಂತರ ಸ್ವಲ್ಪ ಡೌನ್ ಆಗಿದೆ. ನಂತರ ಹ್ಯಾವೆಲ್ಸ್ ಇಂಡಿಯಾ ಇವತ್ತು zero point six nine percent positive performance ನೋಡಲಿಕ್ಕೆ ಸಿಕ್ಕಿದೆ. ಮಧ್ಯೆ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಬಂದಿತ್ತು. ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬಂತು ಅದೇ ರೀತಿ ಇಲ್ಲೂ ಕೂಡ ರಿಯಾಕ್ಷನ್ ಬಂದಿದೆ ಅಂತ ಹೇಳ್ಬೋದು. ಯಾಕಂದ್ರೆ ನಿಯರ್ಲಿ ಟೂ ಪರ್ಸೆಂಟ್ ಡೌನ್ ಆಗಿದೆ ಹೈಯಿಂದ. ಈ ಕಂಪನಿ ಸುದ್ದಿಯಲ್ಲಿದ್ದಂತಹ ಕಾರಣ ಏನಂತಂದ್ರೆ ನೋಡಬಹುದು, Havells India to invest four eighty crore in Rajasthan refrigerator plant. Company refrigerator manufacturing plant ಅನ್ನ ಸೆಟಪ್ ಮಾಡುವಂತ ನಿರ್ಧಾರವನ್ನ ಮಾಡಿದೆ ರಾಜಸ್ಥಾನಲ್ಲಿ. ಈ ಕಾರಣದಿಂದ ಸುದ್ದಿಯಲ್ಲಿತ್ತು, ಒಳ್ಳೆ ರಿಯಾಕ್ಷನ್ ಕೂಡ ಬಂದಿದೆ ನೋಡಬಹುದು. ನಿಯರ್ಲಿ ಅಥವಾ above half percent positive performance ಬಂದಿದೆ ಸ್ಟಾಕ್ ಅಲ್ಲಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಒಳ್ಳೆ ಕಂಪನಿ, ಒಂದು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಜೊತೆಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೀವು ನೋಡಿದ್ರೆ ತುಂಬಾನೇ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಲಾಂಗ್ ಟರ್ಮ್ ಅಲ್ಲಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಹ್ಯಾವೆಲ್ಸ್ ಇಂಡಿಯಾನ, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ. ನಂತರ ಗೋದಾವರಿ ಪವರ್ ಕೂಡ ಸುದ್ದಿಯಲ್ಲಿತ್ತು. ಇವತ್ತು half percent down performance stock ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಕಂಪನಿ ಒಂದು ಅಕ್ವಿಸೇಷನ್ ಅನ್ನ ಅನೌನ್ಸ್ ಮಾಡಿದೆ. ಜಮ್ಮು ಪಿಗಮೆಂಟ್ಸ್ ಕಂಪನಿಯಲ್ಲಿ ಐವತ್ತೊಂದು ಪರ್ಸೆಂಟ್ ಸ್ಟೇಕ್ ಅನ್ನು ತಗೊಳ್ಳುವಂತ ನಿರ್ಧಾರವನ್ನು ಮಾಡಿದೆ. ಅದಕ್ಕಾಗಿ ಇನ್ನೂರ ಐವತ್ತೈದು ಕೋಟಿಯನ್ನ ಇನ್ವೆಸ್ಟ್ ಮಾಡುವಂತ ನಿರ್ಧಾರ. ಈ ಕಾರಣದಿಂದ ಸುದ್ದಿಯಲ್ಲಿತ್ತು. ಬಟ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ. More than half percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಇಂಡಿಯನ್ ಹೋಟೆಲ್ಸ್ ಇವತ್ತು ಟೂ ಪರ್ಸೆಂಟ್ ಅಪ್ ಆಗಿದೆ ಸ್ಟಾಕ್. ಈ ಅಪ್ ಇನ್ನು ಜಾಸ್ತಿನೇ ಇತ್ತು, ನಿಯರ್ಲಿ ತ್ರೀ ಪರ್ಸೆಂಟ್ ಅಥವಾ ಅಬೌವ್ ತ್ರೀ ಪರ್ಸೆಂಟ್ ಇತ್ತು. ಆನಂತರ ಹೈಯಿಂದ ಸ್ವಲ್ಪ ಕರೆಕ್ಷನ್ ಕೂಡ ಆಯಿತು. ಹಾಗಾಗಿ over all nearly two percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇದಕ್ಕೆ ಕಾರಣ ಕಂಪನಿಯ ಮ್ಯಾನೇಜ್ಮೆಂಟ್ ಅಂತ ಹೇಳ್ಬೋದು. ನೋಡಬಹುದು, I H C L plan to double the number of hotels and revenue in next five years. ಮುಂದಿನ ಐದು ವರ್ಷದಲ್ಲಿ ಕಂಪನಿ ಹೋಟೆಲ್ ನಂಬರ್ಸ್ ನ ಡಬಲ್ ಮಾಡುವಂತ ನಿರ್ಧಾರ ಹಾಗೂ ಕಂಪನಿಯ ರೆವಿನ್ಯೂನ ಕೂಡ ಡಬಲ್ ಮಾಡೋದು ಟಾರ್ಗೆಟ್ ಅನ್ನ ಹಾಕೊಂಡಿದೆ.
ಈ ಒಂದು ನ್ಯೂಸ್ ನ ಕಾರಣಕ್ಕೆ ಸುದ್ದಿಯಲ್ಲಿ ಇತ್ತು ಸ್ಟಾಕ್. ಒಳ್ಳೆ ರಿಯಾಕ್ಷನ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿ. ಈಗ ಮುನ್ನೂರ ಐವತ್ತರವರೆಗೂ ಹೋಟೆಲ್ಸ್ ಇದೆ, ಅದನ್ನ ಡಬಲ್ ಅಂತಂದ್ರೆ ಏಳ್ನೂರ ಮೇಲೆ. ಈ ಒಂದು ಅನೌನ್ಸ್ಮೆಂಟ್ ಅನ್ನ ಕಂಪನಿ ಮ್ಯಾನೇಜ್ಮೆಂಟ್ ಮಾಡಿದೆ. ಹಾಗಾಗಿ ಒಳ್ಳೆ ರಿಯಾಕ್ಷನ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಟಾಟಾ ಗ್ರೂಪ್ ನ ಕಂಪನಿ ನಾನು ಈ ಹಿಂದೆ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ಇವನ್ ಮೊನ್ನೆ ಕೂಡ ಸ್ಟಾಕ್ ಅನ್ನ ಕವರ್ ಮಾಡಿದ್ದೆ. ಅಂದ್ರೆ ಈ ಕ್ರಾಶ್ ಅಲ್ಲಿ ಬೈ ಮಾಡಬಹುದಾಗಿರುವಂತಹ ಷೇರುಗಳಲ್ಲಿ ಇದು ಒಂದಾಗಿತ್ತು. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಒಂದು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಹೆಸರಲ್ಲಿ ಟಾಟಾ ಗ್ರೂಪ್ ಅಂತ ಇಲ್ಲ, ಬಟ್ ಇಲ್ಲಿ ನೋಡಬಹುದು parent organisation Tata group. Tata group ನ ಕಂಪನಿ ತಾಜ್ ಹೋಟೆಲ್ಸ್ ಇದರ ಅಂಡರ್ ಬರುವಂತ ಹೋಟೆಲ್ಸ್. ಈಗ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ತುಂಬಾನೇ ಸಾಲಿಡ್ ಪರ್ಫಾರ್ಮೆನ್ಸ್ ಅನ್ನ ಟ್ವೆಂಟಿ ಟ್ವೆಂಟಿ ಕ್ರಾಶ್ ನಂತರ ಈ ಕಂಪನಿ ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಈ ಕಂಪನಿಯನ್ನ. ನಂತರ ವಿಮಾರ್ಟ್ ರಿಟೇಲ್ ಇವತ್ತು ನೋಡಬಹುದು ಹಾಫ್ ಪರ್ಸೆಂಟ್ ಡೌನ್ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಈ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿತ್ತು ನೋಡಬಹುದು. VMart Retail reports fire accident at Ahmedabad store. Ahmedabad ನ ಸ್ಟೋರ್ ಅಲ್ಲಿ ಫೈರ್ ಆಕ್ಸಿಡೆಂಟ್ ಆಗಿದೆ, ಬಟ್ ಯಾವುದೇ ರೀತಿಯ ಕ್ಯಾಶುಯಾಲಿಟೀಸ್ ಆಗಿಲ್ಲ. ಅದನ್ನು ಕೂಡ ಕಂಪನಿ ರಿಪೋರ್ಟ್ ಮಾಡಿದೆ. ಈ ನ್ಯೂಸ್ ನ ಕಾರಣಕ್ಕೆ ಸುದ್ದಿಯಲ್ಲಿತ್ತು. ಹಾಫ್ ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು N B C C N B C C ನಲ್ಲಿ ಇವತ್ತು more than half percent down performance ನೋಡ್ಲಿಕ್ಕೆ ಸಿಕ್ಕಿದೆ. ಓಪನಿಂಗ್ ಚೆನ್ನಾಗಿತ್ತು, ಆನಂತರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ಬಟ್ ಹತ್ತು ಗಂಟೆ ನಂತರ ಗ್ರಾಜುಯಲ್ ಆಗಿ ಡೌನ್ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ತು. ಹಾಗೆ ಕೊನೆಯಲ್ಲಿ ಎಸ್ಪೆಷಲಿ ನೀವು ಇಲ್ಲಿ ನೋಡಬಹುದು, ಈ ಪುಲ್ ಬ್ಯಾಕ್ ನ ನಂತರ ಮೂರು ಗಂಟೆ ನಂತರ ಸ್ಟ್ರೈಟ್ ಡೌನ್ ಫಾಲ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಈ ಕಂಪನಿ ಕೂಡ ಸುದ್ದಿಯಲ್ಲಿತ್ತು. ಕಾರಣ ನೀವು ಇಲ್ಲಿ ನೋಡಬಹುದು, ನೂರ ಹನ್ನೆರಡು ಕೋಟಿ ಮಲ್ಟಿಪಲ್ ಆರ್ಡರ್ಸ್ ಸಿಕ್ಕಿದೆ. ಈ ನ್ಯೂಸ್ ನ ಕಾರಣಕ್ಕೆ ಸುದ್ದಿಯಲ್ಲಿತ್ತು. ಸ್ಟಾಕ್ ಅಲ್ಲಿ ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ. ಹಾಫ್ ಪರ್ಸೆಂಟ್ ಅಥವಾ more than half percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ Honasa ಕನ್ಸ್ಯೂಮರ್ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಾ ಇದಾವೆ. ನಿನ್ನೆಯಿಂದ ಮೂರ್ನಾಲ್ಕು ಜನ ವ್ಯೂವರ್ಸ್ ಕಂಟಿನ್ಯೂಸ್ ಪ್ರಶ್ನೆ ಮಾಡಿದ್ದೀರಿ, ಯಾಕೆ ಈ ರೀತಿ ಡೌನ್ ಆಗ್ತಿದೆ ಅಂತ. ಇದಕ್ಕೆ ಕಾರಣ ಕಂಪನಿಯ ರಿಸಲ್ಟ್. ಕಂಪನಿಯ ರಿಸಲ್ಟ್ ಅಲ್ಲಿ ವೀಕ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಜೊತೆಗೆ ಫ್ಯೂಚರ್ ಗೈಡೆನ್ಸ್ ಕೂಡ ವೀಕ್ ಇದೆ. ಎಸ್ಪೆಷಲಿ ಮಾಮಾ ಅರ್ತ್ ಏನ್ ಬರುತ್ತೆ ಕಂಪನಿಯ ಅಂಡರ್, ಅದರಲ್ಲಿ ವೀಕ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾಗಿನೇ ಈ ರೀತಿಯ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಸ್ಟಾಕ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇವನ್ ನಿನ್ನೆ ಕೂಡ ಇದೇ ರೀತಿ ಪರ್ಫಾರ್ಮೆನ್ಸ್ ಇತ್ತು ನೋಡಬಹುದು. ಜಸ್ಟ್ ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ almost twenty nine percent down ಆಗಿದೆ. ಇದಕ್ಕೆ ಕಾರಣನೇ ಕಂಪನಿಯ ಪೂರ್ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಚೆನ್ನಾಗಿದ್ರೆ ಕಂಪನಿಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತವೆ. ಇನ್ ಕೇಸ್ ಶಾರ್ಟ್ ಟರ್ಮ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿಲ್ಲ ಅಂದ್ರೂ ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ. ಬಟ್ ವೀಕ್ ಪರ್ಫಾರ್ಮೆನ್ಸ್ ಇದ್ದಾಗ ಈ ರೀತಿಯ ಹ್ಯಾಮರಿಂಗ್ ಕೂಡ ನೋಡ್ಲಿಕ್ಕೆ ಸಿಗುತ್ತೆ, ನೋಡ್ಬೋದು. ಗೈಡೆನ್ಸ್ ಕೂಡ ಅಷ್ಟೇನು ಪಾಸಿಟಿವ್ ಇಲ್ಲ, ಹಾಗಾಗಿ ಈ ರೀತಿಯ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.